ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಹಸಿ ಮೆಣಸಿನಕಾಯಿ ಚಟ್ನಿ ಅಥವಾ ಉತ್ತರ ಕರ್ನಾಟಕ ಸ್ಪೆಷಲ್ ಬೆಳ್ಳುಳ್ಳಿ ಖಾರ. ಹಾಗಾದ್ರೆ ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ನಾವಿಲ್ಲೇ ಮೊದಲಿಗೆ ಈ ರೊಟ್ಟಿ ಬೇಯಿಸ್ತೀವಲ್ರಿ ನಾವು ಉತ್ತರ ಕರ್ನಾಟಕದವರು, ಆ ಒಂದು ತವಾ ಇಟ್ಕೊಂಡಿವ್ರಿ. ಅದಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ಮೆಣಸಿನ್ಕಾಯಿನ ಹಿಂಗೆ ಹಾಕ್ಕೊಂಡಿವ್ರಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಹಿಂಗೆ ಹುರ್ಕೋಬೇಕು ನೋಡ್ರಿ. ಒಂದು ನಾಲ್ಕರಿಂದ ಐದು ನಿಮಿಷ ಇದನ್ನು ಚಲೋತ್ನಂಗೆ ಹುರ್ಕೋಬೇಕ್ರಿ. ಈ ಮೆಣಸಿನ್ಕಾಯಿಗೆ ಸ್ವಲ್ಪ ಕಣ್ಣು ಬೀಳ್ಬೇಕು ನೋಡ್ರಿ, ಅಲ್ಲಿವರೆಗೂ ಹಿಂಗೆ ಚಲೋತ್ನಂಗೆ ಹುರ್ಕೋಬೇಕ್ರಿ. ಹಿಂಗೆ ಹುರ್ಕೊಂಡ ನಂತರ ಈ ಮೆಣಸಿನ್ಕಾಯಿನ ತಕ್ಕೊಂಡು ಬಿಡ್ಬೇಕು ನೋಡ್ರಿ. ಇದಾದ ನಂತರ ಹಸಿಯಾಗಿರುವಂಥ ಎರಡು ಟೊಮೆಟೊ ಹಾಕ್ಕೊಂಡಿವ್ರಿ. ಈ ಒಂದು ಬೆಳ್ಳುಳ್ಳಿ ಖಾರಕ್ಕೆ ನೀವು ಹಸಿ ಟೊಮೆಟೊನ ಬಳಸ್ಬೇಕ್ರಿ. ಹಣ್ಣು ಟೊಮೆಟೊ ಬಳಸಿದ್ರೆ ರುಚಿ ಅಷ್ಟೇನು ಚಲೋ ಬರಂಗಿಲ್ಲ ರೀ. ನಾವಿಲ್ಲೇ ಎರಡು ಟೊಮೆಟೊನ ಹಿಂಗೆ ಕಟ್ ಮಾಡಿ ಹಾಕ್ಕೊಂಡಿವ್ರಿ. ಇವು ಈ ಟೊಮ್ಯಾಟೊ ಸ್ವಲ್ಪ ಕಣ್ಣು ಬೀಳ್ಬೇಕು ನೋಡ್ರಿ, ಅಲ್ಲಿವರೆಗೂ ಚಲೋತ್ನಂಗೆ ಹುರ್ಕೋಬೇಕ್ರಿ. ಈಗ ಈ ಟೊಮ್ಯಾಟೊ ಮತ್ತು ಮೆಣಸಿನ್ಕಾಯಿ ಎರಡೂ ಸ್ವಲ್ಪ ತಣ್ಣಗಾಗುವವರೆಗೂ ಕಾಯ್ಬೇಕ್ರಿ. ಇದಾದ ನಂತರ ಒಂದು ಗಡ್ಡೆ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೇರ್ಸೀವ್ರಿ. ನೀವು ಈ ಬೆಳ್ಳುಳ್ಳಿ ಖಾರನ ಕಲ್ಲಾಗಾದರೂ ಜಜ್ಕೋಬೋದ್ರಿ, ಇಲ್ಲಾಂದ್ರೆ ಮಿಕ್ಸಿಗಾದರೂ ಹಾಕೋಬೋದ್ರಿ. ನಾವಿಲ್ಲಿ ತವಾ ಒಳಗೆ ಹಿಂಗೆ ಜಜ್ಕೊಳಕತ್ತೀವ್ರಿ. ಇದು ಹಳೆ ಕಾಲದ ಪದ್ಧತಿ. ನೀವು ಒಂದ್ಸಲ ಹಿಂಗೆ ಟ್ರೈ ಮಾಡಿ ನೋಡ್ರಿ, ರುಚಿ ಏಕ್ದಮ್ ಜಬರ್ದಸ್ತ್ ಬರ್ತೈತ್ರಿ. ಹಿಂಗೆ ಇದನ್ನು ಚಲೋತ್ನಂಗೆ ಹರ್ಕೋಬೇಕಾಗತ್ತೆ ನೋಡ್ರಿ. ಇದನ್ನೇನೆ ನೀವು ಭಾಳ ಫೈನ್ ಪೇಸ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲರಿ. ಸ್ವಲ್ಪ ಅವಳು ಚೌಳು ಅಂತೀವಲ್ರಿ, ಹಂಗಿದ್ರೆ ಸಾಕ್ರಿ. ಸ್ವಲ್ಪ ಹಿಂಗೆ ತರಿತರಿಯಾಗೆ ಇರಲ್ರಿ, ಹಂಗೆ ರುಬ್ಕೋರಿ. ಈಗ ಈ ಬೆಳ್ಳುಳ್ಳಿ ಖಾರಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳತ್ತೀವ್ರಿ. ಅದ ತವಾ ಇಟ್ಕೊಂಡಿವ್ರಿ ಸ್ಟವ್ ಮೇಲೆ. ಈಗ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಉಳ್ಳಾಗಡ್ಡಿನ ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಂಡಿವ್ರಿ. ಉಳ್ಳಾಗಡ್ಡಿ ಒಂದು ಎರಡು ನಿಮಿಷ ಫ್ರೈ ಆದ್ರೆ ಸಾಕ್ರಿ. ಆಗಲೇ ನಾವು ಜಜ್ಜಿ ಇಟ್ಕೊಂಡಿದ್ವಲ್ರಿ ಬೆಳ್ಳುಳ್ಳಿ ಖಾರ, ಅದನ್ನು ಸೇರಿಸ್ಕೊಂಡಿವ್ರಿ. ಈಗ ಒಗ್ಗರಣೆ ಎಲ್ಲ ಹೊಂದು ಹಂಗೆ ಚಲೋತ್ನಂಗೆ ಮಿಕ್ಸ್ ಮಾಡ್ಬೇಕ್ರಿ. ಹಿಂಗೆ ಒಗ್ಗರಣೆ ಹಾಕೋ ಅವಶ್ಯಕತೆ ಏನಂದ್ರೆ, ಅಕಸ್ಮಾತ್ ಮೆಣಸಿನ್ಕಾಯಿ ಏನಾದರೂ ಭಾಳ ಖಾರ ಇತ್ತಪ್ಪ ಅಂದ್ರೆ ಹಿಂಗೆ ಒಗ್ಗರಣೆ ಹಾಕಿದ್ರೆ ಖಾರ ಕಡಿಮೆ ಆಗತ್ತೆ ರೀ. ಈ ಒಂದು ಬೆಳ್ಳುಳ್ಳಿ ಖಾರ ನಮ್ಮ ಉತ್ತರ ಕರ್ನಾಟಕದ ಭಾಗ ಪ್ರತಿಯೊಬ್ಬರ ಮನೆಯೊಳಗೂ ದಿನನಿತ್ಯ ಇದ್ದ ಇರುತ್ತೆ ರೀ. ಈ ರೆಸಿಪಿನ ಮನೆ ಒಳಗೆ ಒಂದು ಸಲ ಟ್ರೈ ಮಾಡಿರಿ, ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ತಿನ್ನಿರಿ. ರುಚಿ ಹೆಂಗಿತ್ತು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಅಷ್ಟೇ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.